ನಮಸ್ಕಾರ ವೀಕ್ಷಕರೇ, ನಾವು ಸೈಯದ್ No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ರಾಯಬಾಗದ ಜನಪ್ರಿಯ ಶಾಸಕ, ಹ್ಯಾಟ್ರಿಕ್ ಶಾಸಕ ಎಂದೇ ಹೆಸರು ಪಡೆದಿರುವ ದುರ್ಯೋಧನ ಐಹೊಳೆಯವರು ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮಕ್ಕೆ ಗೈರಾನ್ ಸ್ಥಳದಲ್ಲಿ ಬಡಬಗ್ಗರು, ದೀನದಲಿತರು ಎಷ್ಟೋ ವರ್ಷಗಳಿಂದ ವಾಸ ಮಾಡಿದ್ದು, ಅವರು ಯಾವುದೇ ಮನೆಗಳನ್ನು ಕೆಡವಲಿಕ್ಕೆ ನಾವು ತೊಂದರೆ ಕೊಡೋದಿಲ್ಲ, ಅದು ನೀವು ವಿವೇಚಕ್ಕೆ ಒಳಪಡಬೇಡಿ, ಚಿಂತೆಗೀಡಾಗಬೇಡಿ, ಯಾವುದೇ ರೀತಿ ನಿಮಗೆ ತೊಂದರೆ ಆಗೋದಿಲ್ಲ. ಆ ಧೈರ್ಯವನ್ನು ತುಂಬಿದಂಥ ಒಬ್ಬ ಧೈರ್ಯವಂತ ಶಾಸಕನಂದರೆ ದುರ್ಯೋಧನ ಐಹೊಳೆ. ವೀಕ್ಷಕರೇ, ದುರ್ಯೋಧನ ಐಹೊಳೆ ಜನರ ಜೊತೆ ಸಂಪರ್ಕ ಇಟ್ಕೊಂಡು ಸಂಕಟ ಬಂದಾಗೂ ಸಹಿತ, ಕೋವಿಡ್ ಕೊರೋನಾ ಬಂದಾಗೂ ಸಹಿತ ಜನರ ಜೊತೆ ಎಷ್ಟೊಂದು ಬೆರೆತು ಇದ್ದದ್ದು ನೋಡಿದ್ದು ನಾವು ಈಗಾಗಲೇ ಅನೇಕ ಬಾರಿ ಅವರ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇವೆ ವೀಕ್ಷಕರೇ. ಅದನ್ನು ಕಂಕನವಾಡಿ ಗ್ರಾಮದಲ್ಲಿ ಅಲ್ಲಿಯ ಧುರೀಣರಾದಂಥ ಅರ್ಜುನ್ ನಾಯಕ್ವಾಡಿ ಅವರ ಜೊತೆ ಯಾವ ರೀತಿ ಅವರು ತಮ್ಮ ಮನದಾಳದ ಮಾತುಗಳನ್ನ ಹೇಳಿದ್ದಾರೆ ಆ ದಲಿತರ ಬಗ್ಗೆ, ಬಡಬಗ್ಗರ ಬಗ್ಗೆ, ಹಿಂದುಳಿದವರ ಬಗ್ಗೆ. ಇಂಥ ಶಾಸಕ ನಮಗೆ ಬೇಕು ಅನಿಸುತ್ತೆ ವೀಕ್ಷಕರೇ. ಅವರು ತಕ್ಷಣ ಸ್ಪಂದಿಸಿ ಆ ಜನರ ಕೂಗಿಗೆ ನೆರವಾಗಿ ಅವರ ಕುಂದುಕೊರತೆಗಳ ಜೊತೆ ತಾವು ಶಾಮೀಲಾಗಿದ್ದು ಯಾವ ರೀತಿ ಮಾತಾಡಿದ್ದಾರೆ ನಮ್ಮ ದರ್ಶನದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಎರಡನೇ ಸುದ್ದಿ ಬರ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪ್ರತಿಜ್ಞಾವಿಧಿ ರಾಜ್ಯಾದ್ಯಂತ ಕೋಟ್ಯಾಂತರ ಜನ congress ಪರವಾಗಿ ವಾಲ್ತಾ ಇದ್ದು ಎಷ್ಟೊಂದು ಅದ್ಭುತ ಕಾರ್ಯಕ್ರಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವೀಕ್ಷಕರೇ. ಸಿದ್ದರಾಮಯ್ಯ ಅಂದರೆ ಕರ್ನಾಟಕದ ಒಂದು ರತ್ನ ಇದ್ದಂತೆ, ಪ್ರಧಾನಮಂತ್ರಿಗೆ ಯೋಗ್ಯ ಅಭ್ಯರ್ಥಿ ಅಂತ ಈಗಾಗಲೇ ಘೋಷಣೆಯಾಗಿರುವ ವ್ಯಕ್ತಿ. ಅಂತ ವ್ಯಕ್ತಿಯ ನೇತೃತ್ವದಲ್ಲಿ KPCC ಅಧ್ಯಕ್ಷರಾದಂಥ DK Shivakumar, ಕಾರ್ಯಾಧ್ಯಕ್ಷರಾದಂಥ ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ, ಸಲೀಂ ಅಹ್ಮದ್, ಇನ್ನಿತರ ನೂರಾರು ಕರ್ನಾಟಕ ರಾಜ್ಯದ ಧುರೀಣರು ಅವರು ಎಲ್ಲರೂ ಎಷ್ಟೊಂದು ಪ್ರತಿಜ್ಞೆಯಿಂದ ಕರ್ನಾಟಕ ಸೇವಾದಳ, ಭಾರತ ಸೇವಾದಳ ಮತ್ತೆ ಪುನರುಜ್ಜೀವನಗೊಳಿಸುವ ಸಲುವಾಗಿ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಹಾಕ್ತಾ ಇದ್ದಾರೆ. ಇದು ಎಲ್ಲರೂ ನಿನ್ನೆ ಕೋಟ್ಯಾಂತರ ಜನ ವೀಕ್ಷಣೆ ಮಾಡಿದ್ದಾರೆ. ತೇರದಾಳ ಮತಕ್ಷೇತ್ರದ congress ಅಭ್ಯರ್ಥಿ, ಮಾಜಿ ಮಂತ್ರಿ, ಮಾಜಿ ಶಾಸಕಿ ಉಮಾಶ್ರೀ ಅವರು ಸಹಿತ ಈ ಪ್ರತಿಜ್ಞಾವಿಧಿಯಲ್ಲಿ ಭಾಗವಹಿಸಿದ್ದು ಅವರು ಯಾವ ರೀತಿ ಮಾತನಾಡಿದ್ದಾರೆ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇನ್ನು congress ಅಲೆ ಯಾವ ರೀತಿ ಜನರಿಗೆ, ಮತದಾರನಿಗೆ ಮುಟ್ಟುತ್ತೆ ಇನ್ನು ಕಾದು ನೋಡುವುದೇ ಒಂದೇ ದಾರಿ ವೀಕ್ಷಕರೇ. ನಮಸ್ಕಾರ.
ಚೌಗಲ ಅವರೇ, ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಪಟ್ಟಡ್ಡಿ ಅವರೇ ಮತ್ತು ಇನ್ನುಳಿದ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರೇ, ಯುವ ನಾಯಕರೇ, ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಸಹೋದರರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರಿಗೆ ನಮಸ್ಕರಿಸಿ ಈಗಾಗಲೇ ಅರ್ಜುನಣ್ಣ ಮತ್ತು ಶೇಖರಣ್ಣ ಮಾತಾಡಿದಾಗ ನಾವು ಕ್ವಶನ್ ಹಾಕಿದ ಬೇರೆ, ಅದಕ್ಕೆ ಬಣ್ಣ ಕೊಡೋದ ಬೇರೆ. ನಾವ ಅದನ್ನು ಕಾಪಿ ಬಿ ಐತಿ ನಿಮ್ಗೆ ತಂದು ಕೊಡ್ತೇನೆ. ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಸ್ಟ್ಯಾಂಡಿಗೆ ಜಾಗಿಲ್ಲ ಮತ್ತ ಇಲ್ಲೆಲ್ಲ ಅತಿಕ್ರಮಣ ಮಾಡಿ ಚೀಫ್ ಆಫೀಸರ್ ದುಡ್ಡು ತಿಂತಲ್ಲಿ ಯಾರ್ಯಾರಿಗೆ ಕೊಟ್ಟ ಜಾಗ ಎಲ್ಲ ಕಬಳಸಾಕತ್ತಾನೋ ಅದಕ್ಕೆ ಅದನ್ನ ಬಂದ್ ಮಾಡ್ತೀರಿ. ನಾವು ನಾಳೆ ಸರ್ಕಾರದಿಂದ ಏನ್ ಸವಲತ್ತು ಬರಾಕ ಬಸ್ ಸ್ಟ್ಯಾಂಡ್ ಆಗ್ಲಿ, ಒಂದು ಸರ್ಕಾರ ದವಾಖಾನೆ ಆಗ್ಲಿ, ಅದನ್ನ ಉಳಿಸ್ರಿ ನಾವು ಅದಕ್ಕೆ ಇದನ್ನ ಮಾಡಿದ್ದೇವೆ. ಇದನ್ನ ನಿಮ್ಮನೆ ಈ ಮನಿ ಕಟ್ಕೊಂಡವ್ರನ್ನ ಗಾರ್ಡನ್ದಾಗಿದ್ದವ್ರನ್ನ ಎಬ್ಬಿಸ್ರಂತೆ ಇಲ್ಲ. ಮತ್ತ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಟ್ಟವ್ರು ಜೈ ಜವಾನ್ ಜೈ ಕಿಸಾನ್ ಅವ್ರು. ಅದು ಒಂದು ನನಗೂ ಪತ್ರ ಬಂದೈತೆ, ಕೊಟ್ಟದಾರ ಒಂದು ಕಾಪಿ ನಿಮ್ಗೆ ಅದನ್ನ ಗಡಬಡಿ ಬಿಟ್ಟು ಬಂದೆ ಅದನ್ನ ಹಿರಿಯರಿಗೆ. ಅದನ್ನ ಅವ್ರ ಆರ್ತಿ ಇದ್ದವ್ರು ಬರ್ತಾರ ತಹಸೀಲ್ದಾರ್, ಜೈ ಜವಾನ್ ಜೈ ಕಿಸಾನ್ ಅವ್ರು ಬೆನ್ನತ್ತಾರೋ ಅದಕ್ಕೆ ಹೋಗಿ ಅದನ್ನ ಬಿಡುಪಾರಿ ಮಾಡಿರ್ತೆ ಅವ್ರ ಪತ್ರ ಬರ್ತಾರ. ಆ ಕಾಪಿ ಐತಿ ಬಿಟ್ಟು ಬಣ್ಣ ನಿಮ್ಗೆ ಕೊಡ್ತೀರ ಅದನ್ನು. ಅದಕ್ಕ ನೀವು ಯಾರೂ ಅಂಜಬೇಕಾಗಿಲ್ಲ. ನಿಮ್ ಕೂಡ ನಾ ಅದೇನಿ, ನಿಮಗೆ ಬಿಟ್ಟು ನಾ ಎಲ್ಲಿ ಹೋಗ್ಲಿ? 3 ಸಲ ಹಾಕಿಕೊಡ್ತಾರೆ ನನ್ನ ನಮ್ಮದೇ ಸರ್ಕಾರ ಐತಿ. ನಾ ನಿಮ್ ಊರು ದೇವರಾಣಿ ಮಾಡಿ ಹೇಳ್ತಾರೋ ನಿಮ್ ಕೂಡ ಇರ್ತಾರೋ. ನೀವು ಯಾವ ಕಾರಣಕ್ಕೂ ನೀವು ಎಲ್ಲಿ ಯಾರು, ನೀವು ಯಾವ ಅಧಿಕಾರಿ ಬಂದು ನಿಮ್ಗೆ ಯಾವ ಕೊಡ್ತಾರೆ ನೀವು ಹೇಳಬೇಡ್ರಿ, ನಾನು ಬಂದು ನಿಮ್ ಕೂಡ ಕೊಡ್ತೇನೆ. ಒಂದ್ಸಲ ಫೋನ್ ಮಾಡಿ ನಾನು ಬರ್ತೇನೆ, ನಿಮ್ ಕೂಡ ಕೊಡ್ತೇನೆ. ಅಲ್ಲಿ ಯಾವ ಒಂದು ವ್ಯವಸ್ಥೆ ನೋಡೋದು ಇದೆಲ್ಲ ಯಾರ ಸರ್ಕಾರದ ಇಲ್ಲ.
ನಮ್ಮ congress ಪಕ್ಷದ ಹೆಮ್ಮೆಯ ನಾಯಕರಾದಂತಹ ಶ್ರೀಯುತ DK Shivakumar ಅವರು ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡತಕ್ಕಂಥ ಒಂದು ಕ್ಷಣಗಳು. ಅವರ ಜೊತೆಯಲ್ಲಿ ಕಾರ್ಯಾಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರು, ಈಶ್ವರ್ ಖಂಡ್ರೆ ಅವರು, ಸಲೀಂ ಅಹಮದ್ ಅವರು ಸಹ ಪದಗ್ರಹಣವನ್ನ ಮಾಡ್ತಾ ಇರ್ತಕ್ಕಂಥ ವಿಶಿಷ್ಟವಾದಂತಹ ಸಂದರ್ಭ. ಒಂದು ಒಳ್ಳೆಯ ರೀತಿಯಲ್ಲಿ congress ಪಕ್ಷ ಸದಾಕಾಲ ಕೆಲಸ ಮಾಡಿಕೊಂಡು ಬಂದಿರತಕ್ಕಂಥದ್ದು. congress ಅಂತಕ್ಕಂಥದ್ದು ಮಾನವರ ಒಳಿತಿಗಾಗಿ ಸದಾಕಾಲ ದುಡಿತಕ್ಕಂತಹ, ಮಾನವರ ಗುಂಪುಗಳನ್ನ ಒಳಗೊಂಡಂತಹ, ಒಗ್ಗಟ್ಟಿನಿಂದ ಜನರಿಗಾಗಿ ಸೇವೆ ಸಲ್ಲಿಸುವ ಹೋರಾಟವನ್ನ ಮಾಡತಕ್ಕಂತಹ ಕೆಲಸವನ್ನ ಮಾಡ್ತಾ ಹೋಗಿರ್ತಕ್ಕಂಥದ್ದು congress. ಹಾಗಾಗಿ ಇಂತಹ congress ನ ಸದೃಢಗೊಳಿಸುವಂತಹ ಕೆಲಸವನ್ನ, ಜನರ ಜೀವನವನ್ನ ಸದೃಢಗೊಳಿಸ್ತಕ್ಕಂತಹ ಕೆಲಸವನ್ನ ಸದಾಕಾಲ ಮಾಡತಕ್ಕಂಥ congress ಪಕ್ಷಕ್ಕೆ ಸಾರಥಿಯಾಗಿ ಇವತ್ತು DK Shivakumar ಅವರು ಏನು ಬಂದಿದ್ದಾರೆ, ಏನು ಪದಗ್ರಹಣವನ್ನ ಮಾಡ್ತಾ ಇದ್ದಾರೆ, ಈ ಪದಗ್ರಹಣವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಾದ್ಯಂತ ವಿಶಿಷ್ಟ ರೀತಿಯಲ್ಲಿ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಪದಗ್ರಹಣ ಮಾಡ್ತಕ್ಕಂಥ ಈ ಒಂದು ವಿಶೇಷ ಸಂದರ್ಭ ಯಶಸ್ವಿ ಆಗ್ಬೇಕಾದ್ರೆ ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು ಹಾಗೂ ಎಲ್ಲ ವರ್ಗದ ಜನರು ಹಾಗೂ ಮಹಿಳೆಯರು, ಯುವಕರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ವೀಕ್ಷಿಸುವುದರ ಮೂಲಕ ಆಶೀರ್ವಾದವನ್ನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಈ ಕಾರ್ಯಕ್ರಮವನ್ನ ಕಾರ್ಯಕರ್ತರು, ಮುಖಂಡರು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವರೆಲ್ಲರೂ ಯಶಸ್ಸನ್ನ ಕಾಣಲಿ, ಪಕ್ಷ ಯಶಸ್ಸನ್ನ ಕಾಣಲಿ, ಮುಂದೆ ಈ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುವ ರೀತಿಯಲ್ಲಿ ಜನರು ಕೂಡ ಆಶೀರ್ವಾದವನ್ನ ಮಾಡಲಿ. ಆ ಕಾರಣಕ್ಕೋಸ್ಕರ ತಮ್ಮ ನೇತೃತ್ವವನ್ನ ವಹಿಸ್ತಕ್ಕಂತಹ, ಪಕ್ಷದ ನೇತೃತ್ವವನ್ನ ವಹಿಸ್ತಕ್ಕಂತಹ ನಮ್ಮ DK Shivakumar ಅವರಿಗೆ, ಸಲೀಂ ಅಹಮದ್ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರಿಗೆ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. congress ಪಕ್ಷ ಯಾವತ್ತು ಜನಪರವಾದಂತಹ ಪಕ್ಷ, ಜನ ವಿರೋಧಿ ನೀತಿಯನ್ನ ಖಂಡಿಸುವಂತಹ ಪಕ್ಷ, ಪುರಾತನ ಒಂದು ಇತಿಹಾಸದಿಂದಲೂ ಕೂಡ ಹೋರಾಟವನ್ನ ಮಾಡ್ತಾ, ಚಳವಳಿಗಳನ್ನ ಮಾಡ್ತಾ, ಅಭಿಯಾನಗಳನ್ನ ಮಾಡ್ತಾ, ಜನಜಾಗೃತಿಯನ್ನ ಮೂಡಿಸ್ತಾ ಈ ದೇಶದಲ್ಲಿ ಸ್ವಾತಂತ್ರ್ಯವನ್ನ ತಂದುಕೊಟ್ಟು ಇವತ್ತಿಗೂ ಕೂಡ ಸ್ವಾತಂತ್ರ್ಯಹೀನ ಧ್ವನಿಗಳ ಪರವಾದಂತಹ ಧ್ವನಿಯಾಗಿ congress ಪಕ್ಷ ಕೆಲಸ ಮಾಡ್ತಾ ಇದೆ. ಬಡವರ ಪಕ್ಷ, ದೀನದಲಿತರ ಪಕ್ಷ ಮತ್ತು ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ಕಾರ್ಮಿಕರ ಪರವಾಗಿ ಇರ್ತಕ್ಕಂತಹ ಈ ಒಂದು ಪಕ್ಷ ಸದಾ ನಿಮ್ಮ ಒಳಿತಿಗಾಗಿ ದುಡಿಯುವಂತಹ ಪಕ್ಷ. ದಯಮಾಡಿ ಈ congress ನ ಪದಗ್ರಹಣ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಿಸಿ, ಮನೆಗಳಲ್ಲೂ ಕೂತು ವೀಕ್ಷಿಸಿ, ಕಾರ್ಯಕ್ರಮ ನಡೆಯತಕ್ಕಂತಹ ವೇದಿಕೆಗಳಲ್ಲೂ ಕೂಡ ತಾವುಗಳು ಆಗಮಿಸಿ ಇದನ್ನು ವೀಕ್ಷಿಸಬೇಕು, ಯಶಸ್ಸುಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.